ಪ್ರಿಯ ಸ್ನೇಹಿತರೆ, ಈ ಬ್ರಹ್ಮಾಂಡದಲ್ಲಿರುವ ಭೂಲೋಕವು ಸ್ವರ್ಗವೂ ಹೌದು, ನರಕವೂ ಹೌದು. ಇಲ್ಲಿ ವಾಸಿಸುವ ಪ್ರತಿಯೊಂದು ಜೀವಿಗೂ ಕಷ್ಟಗಳು ಕಟ್ಟಿಟ್ಟ ಬುತ್ತಿ. ಸಂಕಟ ಬಂದಾಗ ವೆಂಕಟರಮಣ ಎಂಬಂತೆ ಕಷ್ಟಗಳು ಬಂದಾಗ ಮನುಷ್ಯ ಮೊದಲು ಮಾಡುವುದೇ ದೈವದ ಮೊರೆ ಹೋಗುವ ಕೆಲಸ. ಅಂತಹ ದೈವದ ಮೊರೆ ಹೋಗಬೇಕು ಅಂದ್ರೆ ನಿರ್ದಿಷ್ಟ ಆಚರಣೆಗಳನ್ನು ನಿರ್ದಿಷ್ಟ ಸಮಯದಲ್ಲಿ ನಿರ್ದಿಷ್ಟ ಸ್ಥಳಗಳಲ್ಲಿ ಮಾಡಿದಾಗ ಮಾತ್ರ ನಮ್ಮ ನಮ್ಮ ಕಷ್ಟಗಳಿಗೆ ಪರಿಹಾರ ಸಿಗುತ್ತೆ. ಅಂತಹ ನಾನಾ ರೀತಿಯ ಕಷ್ಟಗಳಿಗೆ ಇಂದಿಗೂ ಪರಿಹಾರಗಳನ್ನು ಸೂಚಿಸುತ್ತಾ ಬರುತ್ತಿದ್ದು, ದಿನದಿಂದ ದಿನಕ್ಕೆ ಭಕ್ತರನ್ನು ತನ್ನತ್ತ ಬರುವಂತೆ ಮಾಡುತ್ತಿದೆ ಶ್ರೀ ಶಕ್ತಿ ಜ್ಞಾನದೇವಿ ಶಕ್ತಿಪೀಠ. ಶ್ರೀ ಶಕ್ತಿ ಜ್ಞಾನದೇವಿ ದೇವಾಲಯವು ನಿರ್ಮಾಣಗೊಂಡು ಕೆಲವೇ ವರ್ಷಗಳಾಗಿದ್ದರೂ ಬಹಳಷ್ಟು ವಿಶೇಷತೆಯಿಂದ ಕೂಡಿದೆ ಅಂತಾನೆ ಹೇಳಬಹುದು. ನೀವೇನಾದರೂ ಮದ್ಯ ವ್ಯಸನಿಗಳಾಗಿದ್ದು ಮದ್ಯ ಸೇವನೆಯನ್ನು ಬಿಡಬೇಕು ಅಂದ್ಕೊಂಡಿದ್ರೆ ಅದಕ್ಕೆ ಸೂಕ್ತವಾದ ಸ್ಥಳ ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನ. ಇಲ್ಲಿಗೆ ಬಂದು ತಾಯಿ ಬಳಿ ಬೇಡಿಕೊಂಡು ದೇವಸ್ಥಾನದವರು ಪೂಜಿಸಿ ನೀಡುವ ಒಂದು ಬಿಂದಿಗೆ ನೀರನ್ನ ತಲೆ ಮೇಲೆ ಹೊತ್ತು ದೇವಸ್ಥಾನದ ಸುತ್ತ 5, 9 ಅಥವಾ 21 ಪ್ರದಕ್ಷಿಣೆಯನ್ನು ಹಾಕಬೇಕು. ಬಳಿಕ ಆ ನೀರನ್ನು ಮೈಮೇಲೆ ಹಾಕಿಸಿಕೊಳ್ಬೇಕು. ಹೀಗೆ 5 ವಾರಗಳ ಕಾಲ ಮಾಡಿದ್ರೆ ಮದ್ಯ ವ್ಯಸನದಿಂದ ಮುಕ್ತಿ ಹೊಂದಿ ಸನ್ಮಾರ್ಗದಲ್ಲಿ ಸಾಗಿ ನೆಮ್ಮದಿಯ ಜೀವನ ನಡೆಸಬಹುದು ಎಂಬುದು ಇಲ್ಲಿನ ಭಕ್ತರ ನಂಬಿಕೆಯಾಗಿದೆ.
ಈ ಒಂದು ದೇವಸ್ಥಾನದಲ್ಲಿ ತುಂಬ ವಿಶೇಷ ಏನಪ್ಪ ಅಂದರೆ, ಈ ಒಂದು ಅಗ್ನಿ ಮೂಲೆಯಲ್ಲಿ ಒಂದು ಮರ ಅನ್ನೋದಿದೆ. ಈ ಒಂದು ವಿಶೇಷವಾದ ಮರದ ಹೆಸರು ಬಂದು ಕಲಿಶಿವನ್ ಕಾಳಿಶಿವನ್ ಅಂತ ಇದರ ಹೆಸರು. ಇದು ಒಂದು ಶಿವ ಪಾರ್ವತಿಯ ಸ್ವರೂಪ ಆಗಿದೆ. ಮತ್ತು ಇದರಲ್ಲಿ ಒಂದು ಹೂವು ಕೂಡ ಹಾವಿನ ಎಡೆ ಥರ ಬಿಡುತ್ತೆ. ಎಡೆ ಥರ ಬಿಡೋದ್ರಿಂದ ಈ ಒಂದು ಮರಕ್ಕೆ ಒಂದು 48 ಪ್ರದಕ್ಷಿಣೆ ಮಾಡಿ 9 ವಾರ ಮುಡುಪು ಕಟ್ಟೋದ್ರಿಂದ ಅವರು ಅಂದ್ಕೊಂಡಿರೋಂಥ ಕಾರ್ಯಗಳು ನೆರವೇರುತ್ತೆ. ಈ ರೀತಿ ತುಂಬ ಜನ ಭಕ್ತರು, ತುಂಬ ಅಂದರೆ ತುಂಬ ಜನ ಭಕ್ತರು ಹರಿಸ್ಕೊಂಡು ಕಟ್ಟಿದ್ದಾರೆ. ಅವರ ಒಂದು ಕಾರ್ಯಗಳು ಕೂಡ ಆಗಿದೆ. ಮತ್ತು ಇನ್ನೊಂದು ಬಂದು ಇಲ್ಲಿ ಕುಡಿತ ಅನ್ನೋದು ವಿಶೇಷವಾಗಿ ಬಿಡಿಸೋದಾಗಿರುತ್ತೆ. ಕುಡಿತ ಬಿಡಿಸೋದಂದರೆ 9 ವಾರ ಅವರು ಕೂಡ ಬಂದು ಇಲ್ಲಿ ಒಂದು ಮಣ್ಣಿನ ಮಡಿಕೆಯಿಂದ ಅಮ್ಮನವ್ರ ಪ್ರಸಾದ ಹಾಕಿದ ಮಣ್ಣಿನ ಮಡಿಕೆಯಲ್ಲಿ ನೀರು ತಗೊಂಡು ಪ್ರದಕ್ಷಿಣೆ ಮಾಡಿ ನೀರು ಹಾಕಿಸ್ಕೊಂಡು ಒಂದು ನಿಂಬೆ ಹಣ್ಣು ಅನ್ನೋದನ್ನು ಅವರು ಹೊಟ್ಟೆಗೆ ತಗೊಳೋದ್ರಿಂದ ಅವರು ಒಂದು ಕುಡಿತದ ಚಟದಿಂದ ಹೊರಗೆ ಬರ್ತಾರೆ. ಇಲ್ಲಿ ಯಾವುದೇ ಮೆಡಿಸನ್ ಆಗಲಿ ಔಷಧಿ ಆಗಲಿ ಏನೂ ಕೂಡ ಕೊಡೋದಿಲ್ಲ. ಮತ್ತು ಇನ್ನೊಂದು ಮಕ್ಕಳಿಲ್ಲದೆ ಇರೋರು, ಬಿಸ್ನೆಸ್ಸಲ್ಲಿ ಲಾಸ್ ಇರೋರು, ಆಸ್ತಿ ಸಮಸ್ಯೆ ಇರುವಂಥವ್ರು, ಮತ್ತು ಮದುವೆ ಆಗ್ತಿಲ್ಲ, ಮದುವೆ ಆಗಬೇಕು ಅನ್ನೋಂಥವ್ರು, ಇನ್ನೂ ಹಲವಾರು ರೀತಿ ಸಮಸ್ಯೆಗಳಿಂದ ಬಂದು ಮುಡುಪು ಕಟ್ಟೋದ್ರಿಂದ ಆ ಒಂದು ಸಮಸ್ಯೆಗಳು ಪರಿಹಾರ ಸಿಗುತ್ತೆ.
ಇಲ್ಲಿನ ಮತ್ತೊಂದು ವಿಶೇಷತೆ ಅಂದ್ರೆ ಗುಂಡು ಕಲ್ಲು ಶಾಸ್ತ್ರ. ಹೌದು, ಈ ಗುಂಡು ಕಲ್ಲಿನ ಮೇಲೆ ಕುಳಿತು ನಮಗೆ ಆಗಬೇಕಾಗಿರುವ ಕೆಲಸವನ್ನ ನೆನೆಸಿಕೊಂಡ್ರೆ ಸಾಕು, ನಮ್ಮ ಕೆಲಸ ಆಗುತ್ತಾ ಇಲ್ವಾ ಅಂತ ಕ್ಷಣದಲ್ಲೇ ಉತ್ತರವನ್ನ ಕಂಡುಕೊಳ್ಳಬಹುದು. ನಾವು ಕಲ್ಲಿನ ಮೇಲೆ ಕೂತಾಗ ಅದು ಎಡಕ್ಕೆ ತಿರುಗಿದ್ರೆ ನಾವು ಅಂದುಕೊಂಡ ಕೆಲಸ ಅತಿ ಶೀಘ್ರದಲ್ಲೇ ನೆರವೇರುತ್ತದೆ, ಅಥವಾ ಬಲಕ್ಕೆ ತಿರುಗಿದ್ರೆ ನಮ್ಮ ಕೆಲಸ ಸ್ವಲ್ಪ ವಿಳಂಬವಾಗಿ ನೆರವೇರುತ್ತದೆ ಎಂಬುದು ಇಲ್ಲಿನ ನಂಬಿಕೆಯಾಗಿದೆ.
ಅಮ್ಮ, ತೋಟದ ಸಮಸ್ಯೆ ನಮ್ಮ ಕ್ಲಿಯರ್ ಆಗ್ತಾ ಐತೆ ಅನ್ನಂಗಿತ್ತಂದ್ರೆ ಎಡಗಡೆ ಕೊಡು, ಇನ್ನೂ ಒಂದು ಸ್ವಲ್ಪ ಲೇಟ್ ಅಂದರೆ ಬಲಗಡೆ ಕೊಡಮ್ಮ. ವೇಗವಾಗಿ ಕೊಡಮ್ಮ ಉತ್ತರ. ನಿಲ್ಸಮ್ಮ.
ನಮ್ಮದು ಕೈವಾರ, ಬಂದು ಕೈವಾರ, ಅಲ್ಲಿಂದ ಇಲ್ಲಿ ಬಂದಿದ್ದೀವಿ ಅಮ್ಮನವ್ರ ಹತ್ರ. ಅಮ್ಮನವರು ನಮ್ಮೂರಿಗೆ ಬಂದಿದ್ದರು, ನಮಗೆಲ್ಲ ಒಂದು ಹಂತಕ್ಕೆ ತೊಗೊಂಬಂದಿದ್ದಾಳೆ. ಮತ್ತು ಇಲ್ಲಿ ತೋಟದ ಬಗ್ಗೆ ಕೇಳೋಕೆ ಬಂದ್ವಿ. ತೋಟದ ಬಗ್ಗೆ ಆ ಅಮ್ಮ ಉತ್ತರ ಕೊಟ್ಟಿದ್ದಾಳೆ. ಸೊ ಒಳ್ಳೆಯದಾಗುತ್ತೆ ಅಂತ ನಂಬಿಕೆ ಇದೆ.
ಅಮ್ಮ ಬಂದೋದ್ಮೇಲೆ ಯಾವ ಥರ ಇದೆ ತೋಟ ಬೆಳೆ?
ತೋಟ ಬೆಳೆ ಎಲ್ಲ ಚೆನ್ನಾಗಾಗಿದೆ, ಪರವಾಗಿಲ್ಲ. ಅಲ್ಲಿಂದ ಬಂದಾಗಿಂದ ಒಂದು 80% ಆಗಿದೆ ಅನ್ನೋ ಇದು ನಂಬಿಕೆ ಇದೆ.
ಇವಾಗ ಕಲ್ ಮೇಲೆ ಕೂತ್ಕೊಂಡ್ರಲ್ವಾ, ಆ ಕಲ್ಲು ತಾನಾಗ್ ತಾನೇ ತಿರುಗ್ತಾ ಅಥವಾ ನೀವೇನಾದರೂ ಇದು ಮಾಡ?
ಇಲ್ಲ ಇಲ್ಲ, ನಾವೇನು ತಿರುಗಿಸಿಲ್ಲ, ಆಯಮ್ಮ ತಿರುಗಿರೋದು. ಬಿಟ್ಟರೆ ನಾವು ಕಾಲಲ್ಲೇನು ತಿರುಗಿಸ್ಕೊಳಕ್ಕಾಗಲ್ಲ. ಆಯಮ್ಮ ತಾನೇ ತಿರುಗಿಸೋದು.
ಅಲ್ಲ, ಕೆಲವೊಂದು ಜನ ಕೆಲವೊಬ್ರು ಏನಂತಾರೆ ಅಂದರೆ ಕಲ್ ಮೇಲೆ ಕೂತ್ಕೊಂಡಾಗ
ಇಲ್ಲ ಇಲ್ಲ, ನಾನು ಕುತ್ಕೊಂಡಾಗ ಮಾತ್ರ ಆಯಮ್ಮನೇ ತಿರುಗಿರೋದು, ಬಿಟ್ಟರೆ ಇದೇನಿಲ್ಲ.
ಮೊದಲನೇದಾಗಿ ಬಂದು ಅಮ್ಮನವರ ಪೀಠ. ಆ ಪೀಠವನ್ನು ಯಾರೇ ಭಕ್ತರು ಬಂದು ಇನ್ನೊಬ್ರ ಹತ್ರ ಕೇಳೋದಲ್ಲ, ಇನ್ನೊಂದಲ್ಲ, ಅವರೇ ತಲೆ ಮೇಲೆ ಇರಿಸ್ಕೊಂಡಾಗ ಅವ್ರ ಪ್ರಶ್ನೆಗೆ ಉತ್ತರ ಅದು ಕೊಡುತ್ತೆ. ಆಗುತ್ತೆ ಅನ್ನೋ ಹಾಗಿದ್ರೆ ಎಡಗಡೆ ಕರ್ಕೊಂಡು ಹೋಗುತ್ತೆ, ಇಲ್ಲ ಸ್ವಲ್ಪ ನಿಧಾನ ಅನ್ನೋಂಗಿದ್ರೆ ಬಲಗಡೆ ಕರ್ಕೊಂಡು ಹೋಗುತ್ತೆ. ಮತ್ತು ಅಲ್ಲಿಂದ ಬಂದು ಈ ಒಂದು ಕಲ್ಲು ಕೂಡ ಅಷ್ಟೇ, ಭಕ್ತರು ಅವರು ಅಂದ್ಕೊಂಡಿದ್ದಂಥ ಪ್ರಶ್ನೆ ಕೇಳಿಕೊಂಡು ಆ ಕಲ್ಲಿನ ಮೇಲೆ ಕುತ್ಕೊಂಡಾಗ ಅದು ಆಗುತ್ತೆ ಅಂದರೆ ಎಡಗಡೆ ಸುತ್ತುತ್ತೆ, ಇಲ್ಲ ಅಂದರೆ ನಿಧಾನ ಆಗುತ್ತೆ ಅಂದರೆ ಬಲಗಡೆ ಸುತ್ತುತ್ತೆ. ಅದು ಆಗೋದೇ ಇಲ್ಲ, ಇನ್ನೊಂದು ಎರಡೊಂದು ಮನಸ್ಸಿನಿಂದ ನಂಬಿಕೆ ಇಲ್ಲದೆ ಅರ್ಧ ಬರ್ಧವಾಗಿ ಕೂತಾಗ ಅದು ತಿರುಗಿಸೋದೇ ಇಲ್ಲ. ಇನ್ನೊಂದು ಈ ಒಂದು ಸ್ಥಳದ ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ ಕೆಂಡ್ಗಣ್ ಕಾಳಿ ಅಮ್ಮನವರು ಅಂತ ಇದ್ದಾರೆ. ಅವರು ಒಂದು ಮುಂದೆನೆ ಕೈಕಾಲು ಸುಸ್ತು, ಚಳುಕು, ಇನ್ನೊಂದು ದಾಟು ಆ ರೀತಿ ಆಗಿ ತುಂಬ ನರಳಾಡ್ತಿರೋರು ಬಂದು ಇಲ್ಲಿ ದಾಟು ಅನ್ನೋದನ್ನು ದೃಷ್ಟಿ ಅನ್ನೋದನ್ನು ಮಾಡಿಸ್ಕೊಳ್ತಾರೆ. ಒಂದು ಹಣ್ಣು ಕಾಯಿ ಆ ಥರ ತಡೆ ಮಾಡಿಸಿ ಆ ಅಮ್ಮನ ಮುಂದೆ ಹೊಡೆಯೋದ್ರಿಂದ ಆ ಅಮ್ಮ ತನ್ನ ಒಂದು ಒಳಗೆ ಹಾಕ್ಕೋತಾರೆ, ಅವರು ಆರೋಗ್ಯ ಅನ್ನೋದು ಸರಿ ಆಗುತ್ತೆ ಅಂತ ಒಂದು ಇದು. ಈ ಒಂದು ಶ್ರೀಶಕ್ತಿ ಅಮ್ಮನವ್ರ ಸನ್ನಿಧಾನದಲ್ಲಿ ಇನ್ನೊಂದು ವಿಶೇಷವಾದಂಥ ಸ್ಥಳ ನಾಗಮ್ಮನ ಒಂದು ಸ್ಥಾನ ಅಂತ ಹೇಳ್ತೀವಿ. ಇದು ಹೇಗಾಯ್ತಪ್ಪ ಅಂದರೆ, ಸಾಮಾನ್ಯವಾಗಿ ಎಲ್ಲ ಕಡೆ ನಾಗರ ಒಂದು ಕಲ್ಲು ಇಟ್ಟು ಹುತ್ತ ಬಂದಿದೆ ಆ ಥರ ಎಲ್ಲ ಮಾಡ್ತಾರೆ. ಇಲ್ಲಿ ಆ ರೀತಿ ಆಗಲಿಲ್ಲ. ಬರುವಂಥ ಭಕ್ತರು ಒಂದು ಹಾವಿನ ಹೆಡೆ ಮೇಲೇ ತಮ್ಮ ಗಾಡಿ ಗೊತ್ತಿಲ್ಲದೆ ಹತ್ತಿಸ್ಕೊಂಡು ಬಂದುಬಿಟ್ಟು ಅದು ಅಮ್ಮನ ಹತ್ರ ಪ್ರಶ್ನೆ ಮಾಡಿದಾಗ ಅಮ್ಮ ಅದನ್ನು ಇಲ್ಲಿಗೆ ತಗೊಂಡು ಬಂದು ನೀವು ಅದಕ್ಕೆ ಸಂಸ್ಕಾರ ಮಾಡಿ ಅದನ್ನು ಇದೇ ನನ್ನ ಸ್ಥಳದಲ್ಲಿ ಊತು ಹಾಕಬೇಕು ಅಂತ ಒಂದು ಸೂಚನೆ ಕೊಟ್ಟಿದ್ರಿಂದ ಆ ಒಂದು ಏನು ಗಾಡಿ ಹತ್ಸಿದ್ರು ಆ ಹಾವನ್ನು ಇಲ್ಲಿಗೆ ತಂದು ಅದಕ್ಕೆ ಸಂಪ್ರದಾಯವಾಗಿ ಏನೇನೊಂದು ಸಂಸ್ಕಾರ ನಡೆಸಬೇಕು ಆ ರೀತಿ ಎಲ್ಲ ನಡೆಸಿ ಅವ್ರದ್ದೇ ಕೈಯಿಂದ ಇಲ್ಲಿ ಒಂದು ಹಾವನ್ನು ಮಣ್ಣು ಮಾಡಿರೋದಾಗಿರೋದ್ರಿಂದ ಇಲ್ಲಿ ಅವರು ಒಂದು ಸರ್ಪದೋಷದ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಬೇಗನೆ ಸಿಗುತ್ತೆ. ಈ ಒಂದು ಕಲ್ಲು ಡಸ್ಟು ಇದೆಲ್ಲ ಅಮ್ಮನವ್ರ ಸನ್ನಿಧಾನ ಇನ್ನೂ ಕೆಲಸ ಕಾರ್ಯಗಳನ್ನೋದು ನಡೀತಿದೆ. ಅದಕ್ಕಾಗಿ ಬರುವಂಥ ಭಕ್ತರು ಅವ್ರಿಗೆ ಒಳ್ಳೇದಾಗಿ ಅವರು ಈ ಒಂದು ವಸ್ತುಗಳನ್ನೆಲ್ಲ ಇಲ್ಲಿ ಹಾಕಿಸ್ಕೊಟ್ಟಿದ್ದಾರೆ. ಅಮ್ಮನವ್ರ ಒಂದು ದೇವಸ್ಥಾನ ಇನ್ನೂ ಚೆನ್ನಾಗಿ ಮುಂದುವರಿಲಿ, ಚೆನ್ನಾಗಿ ಬರುವಂಥ ಭಕ್ತರಿಗೆಲ್ಲ ಒಂದು ನಿಲ್ಲಕ್ಕೆ ಸ್ಥಾನ ಆಗಲಿ ಅಂತಂದ್ಬಿಟ್ಟು.
ಇನ್ನೊಂದು ವಿಶೇಷತೆ ಏನಂದರೆ, ಈ ಜಾಗದಲ್ಲಿ ಬಂದ್ಬಿಟ್ಟು ಒಂದು ಶಕ್ತಿ ಅನ್ನೋ ಒಂದು ಹಸು ಇದೆ. ಯಾಕಂದರೆ ಎಲ್ಲ ಕಡೆನೂ ಬಸಪ್ಪ ಅನ್ನೋ ಒಂದು, ಯಾಕಂದರೆ ಅದು ಹೋರಿ. ಇಲ್ಲೇನಂದರೆ ಒಂದು ಹೆಣ್ಣು ಹಸು, ಹೆಣ್ಣುದೊಂದು ಹಸು ಅನ್ನೋದು ಬಿಟ್ಟಿದ್ದೀರಿ. ಇಲ್ಲಿ ಬಂದ್ಬಿಟ್ಟು ಏನಂದರೆ ಒಂದು ಅಮ್ಮನವರೊಂದು ಸ್ವರೂಪವಾಗಿ ಮುಕ್ಕೋಟಿ ದೇವಾನ್ ದೇವತೆಗಳೆಲ್ಲ ಒಂದು ಅಮ್ಮನೊಂದು ನೆಲೆ ನಿಂತಿರೋ ಒಂದು ಪ್ರಶ್ನೆ ಆಗಿದೆ.
ಕಾಮಧೇನು ಅಂತ ಹೇಳ್ತಾರಲ್ವ, ಆ ರೀತಿ ಒಂದು ಶಕ್ತಿ ಹಸು ಇಲ್ಲಿರೋದ್ರಿಂದ ಅಮ್ಮನವರು ಮೊದಲನೇ ಪೂಜೆ ಹಸು ಕಡೆಯಿಂದಾನೇ ಮೊದಲನೇ ಒಂದು ಹೆಜ್ಜೆ ಇಡೋದು ಗರ್ಭಗುಡಿಗೆ ಆ ಒಂದು ಹಸುನೇ ಆಗಿದೆ. ಹಾಗಾಗಿ ಒಂದು ಹಸು ಶಕ್ತಿ ಹಸು ಅಂದರೆ ಇಲ್ಲಿ ತುಂಬಾ ಪ್ರಾಮುಖ್ಯತೆ, ತುಂಬಾ ಇದು. ಅದು ಕೂಡ ಕೆಲಸ ಆಗುತ್ತೆ ಅಂದರೆ ಅದು ಎಡಗಾಲಲ್ಲಿ ದಾಟುತ್ತೆ, ಇಲ್ಲ ಹಂಗೆ ಹಿಂಗೆ ತಪ್ಪು ಆ ಥರ ಬಂದಾಗ ಅದು ಹತ್ತಿರ ಸೇರಿಸೋದಿಲ್ಲ. ಮತ್ತು ಶಕ್ತಿ ಒಂದೇ ಅಲ್ಲ, ವೀರಭದ್ರ, ಗಣೇಶ, ಗೌರಿ ಅನ್ನೋ ಹಸುಗಳು ಕೂಡ ಇಲ್ಲಿದೆ.
ಸ್ನೇಹಿತರೆ, ಈಗಾಗಲೇ ನಮಗೆಲ್ಲ ತಿಳಿದಿರೋ ಹಾಗೆ ಅಸ್ಸಾಂ ರಾಜ್ಯದ ಗುವಾಹಟಿಯಲ್ಲಿರುವ ಕಾಮಾಖ್ಯದೇವಿ ದೇವಸ್ಥಾನವು 51 ಶಕ್ತಿಪೀಠಗಳಲ್ಲಿ ಒಂದು. ಇಲ್ಲಿರುವ ದೇವಿಯು ಹೆಣ್ಣು ಮಕ್ಕಳ ಯೋನಿಯ ಆಕಾರದಲ್ಲಿದ್ದು ಸಾಕ್ಷಾತ್ ಪಾರ್ವತಿ ದೇವಿಯ ಒಂದು ಅಂಶ ಎಂದು ಹೇಳಲಾಗುತ್ತೆ. ತಾಯಿ ಕಾಮಾಕ್ಷಿ ದೇವಿಯ ದರ್ಶನ ಮಾಡಲು ನಾವು ಅಸ್ಸಾಮಿನ ಗುವಾಹಟಿಗೆ ಹೋಗಬೇಕಾಗಿಲ್ಲ. ಯಾಕಂದ್ರೆ ಅಂಥದ್ದೇ ಯೋನಿ ಆಕಾರದಲ್ಲಿರುವ ಒಂದು ಕೊಳ ಶ್ರೀ ಶಕ್ತಿ ಜ್ಞಾನದೇವಿ ದೇವಸ್ಥಾನದ ಆವರಣದಲ್ಲಿದ್ದು ಬಹಳಷ್ಟು ಚಮತ್ಕಾರಗಳನ್ನು ಸೃಷ್ಟಿಸಿ ಹೆಣ್ಣು ಮಕ್ಕಳ ಹಲವಾರು ಸಮಸ್ಯೆಗಳಿಗೆ ಪರಿಹಾರವನ್ನ ನೀಡ್ತಾ ಬರ್ತಿದೆ.
ಮತ್ತು ಇಲ್ಲಿಂದ ಹೊರಟ್ರೆ ಕಾಮಾಖ್ಯ ದೇವಿ ಅನ್ನುವಂಥ ಒಂದು ಅಮ್ಮನವರು ಒಂದು ಸ್ಥಳ ಸಿಗುತ್ತೆ. ಅದು ಬಂದು ತಾನಾಗೇನೆ ಸ್ಥಳ ಪ್ರಾರಂಭ ಆಗಿರೋದು. ಕಾಮಾಖ್ಯ ದೇವಿ ಅಂದರೆ ಒಂದು ಹೆಣ್ಣಿಗೆ ಸಂಬಂಧಪಟ್ಟ ಹಾಗೆ ತುಂಬಾ ಒಂದು ಯೂಸ್ಫುಲ್ ಅಂತಲೇ ಹೇಳ್ಬಹುದು. ನಮ್ಮ ಒಂದು ಹೆಣ್ಮಕ್ಳ ಸಮಸ್ಯೆ ತುಂಬ ಇರುತ್ತೆ. ತುಂಬ ಅಂದರೆ ಅದರಲ್ಲೂ ಬಹುಮುಖ್ಯವಾಗಿ ಮುಟ್ಟಿನ ಸಮಸ್ಯೆ, ಹೊಟ್ಟೆ ನೋವು, ಸೊಂಟ ನೋವು, ಆ ಥರ ಈ ಥರ ತುಂಬಾ ನರಳಾಡ್ತಿರ್ತಾರೆ. ಇನ್ನೊಂದು ಏನಪ್ಪ ಅಂದರೆ ಎಷ್ಟೇ ಹಾಸ್ಪಿಟಲ್ಲು ಆ ರೀತಿ ಈ ರೀತಿ ನಾಟಿ ಔಷಧಿ ಆ ಥರ ಎಲ್ಲ ಹೋದರೂ ಕೆಲವ್ರಿಗೆ ವಾಸಿ ಆಗಿರೋದಿಲ್ಲ. ಅಂಥವ್ರು ಬಂದು ಇಲ್ಲಿ ಆ ಒಂದು ಕಾಮಾಖ್ಯ ದೇವಿ ಹತ್ರ ನೀರು ಹಾಕಿಸ್ಕೊಂಡು ಒಂದು ಕೆಂಪು ಅನ್ನ ಅವ್ರು ಮಾಡಿ ಅಲ್ಲಿ ಅವ್ರ ಕೈಲಾದಂಥ ಒಂದು ಅನ್ನ ಕೆಂಪನ್ನ ಮಾಡಿ ಎಡೆ ಹಾಕೋದ್ರಿಂದ ಅವ್ರ ಸಮಸ್ಯೆನೂ ಕ್ಲಿಯರ್ ಆಗುತ್ತೆ. ಇದೇ ನಾನು ಹೇಳಿದ್ನಲ್ಲ ಆಗಲೇ ಕಾಮಾಖ್ಯ ದೇವಿ ಅಂತ ಪ್ಲೇಸ್ ಬಂದು ಇದೇನೇ ಆಗಿದೆ. ಇಲ್ಲೇ ಬಂದು ಹೆಣ್ಮಕ್ಳು ನೀರು ಹಾಕಿಸ್ಕೊಂಡು ಒಂದು ಪ್ರದಕ್ಷಿಣೆ ಮಾಡಿಕೊಂಡು ಒಂದು ಕಡ್ಡಿ ದೀಪ ಹಚ್ಕೊಂಡು ಅಲ್ಲಿ ಹೋಗಿ ಒಂದು ಕೆಂಪು ಅನ್ನದ ಎಡೆ ಹಾಕೋದ್ರಿಂದ ಅವರ ಒಂದು ಮುಟ್ಟಿನ ಸಮಸ್ಯೆ ಅನ್ನೋದು ಪರಿಹಾರ ಆಗುತ್ತೆ. ಇಲ್ಲೇನಪ್ಪ ಅಂದರೆ ಒಂದು ಅಮ್ಮನವ್ರ ಸ್ವರೂಪದಲ್ಲಿ ನಾಗಸರ್ಪ ಅನ್ನೋದು ಸಂಚಾರ ಮಾಡ್ತಿರುತ್ತೆ. ಆಗಾಗ ಅದನ್ನು ಭಕ್ತರು ಕೂಡ ನೋಡಿದ್ದಾರೆ, ನೋಡಿ ಅದರ ಒಂದು ಆಶೀರ್ವಾದ ಕೂಡ ಪಡ್ಕೊಂಡಿದ್ದಾರೆ. ಇನ್ನೊಂದು ಇಲ್ಲಿ ವಿಶೇಷ ಏನಪ್ಪ ಅಂದರೆ ಇದು ಪೂರ್ವದಿಂದ ಪಶ್ಚಿಮಕ್ಕೆ ನೀರು ಹರಿಯುತ್ತೆ. ಪಶ್ಚಿಮ ದಿಕ್ಕಿಗೆ ನೀರು ಹರಿಯೋದ್ರಿಂದ ನಮ್ಮ ಕಷ್ಟ, ನಮ್ಮ ಹೆಲ್ತ್ ಸಮಸ್ಯೆ ಕೂಡ ಹಾಗೆ ಹರ್ಕೊಂಡು ಹೋಗ್ಲಿ ಅನ್ನೋಂಥದ್ದು ಆಗಿದೆ. ಇಲ್ಲಿ ತುಂಬ ಆಳ ಕೂಡ ಇದೆ ಸರ್, ತುಂಬ ಅಂದರೆ ತುಂಬ ಆಳನೂ ಇದೆ. ತೆಗಿತಾ ಹೋದರೆ ಅದು ಫುಲ್ಲು ಹಿಂಗೆ ಹೋಗುತ್ತೆ, ಸುರಂಗ ಮಾರ್ಗದ ಥರನೇ ಇದೆಯೇನೋ, ಫುಲ್ ಹಿಂಗೆ ಹೋಗುತ್ತೆ ಒಳಗೆ.
ನೀರು ಯಾವತ್ತೂ ಖಾಲಿ ಆಗಿಲ್ವಾ?
ಖಾಲಿ ಆಗಿಲ್ಲ ಸರ್, ಸ್ವಲ್ಪನಾದರೂ ಇದ್ದೇ ಇರತ್ತೆ, ಸ್ವಲ್ಪನಾದರೂ ನೀರು ಇದ್ದೇ ಇರುತ್ತೆ. ಇದೆಲ್ಲ ಮುಂಚೆ ನಮ್ಮ ಇವಾಗೇನು ನಮ್ಮ ಅತ್ತೆ ಮನೆಯವರು ಅವರೆಲ್ಲ ಏನಂತ ಇದೇನಂತ ಗೊತ್ತಿರಲಿಲ್ಲ, ಆಗ್ಲಿಂದನೂ ಇದೆ, ಏನಂತ ಗೊತ್ತಿರಲಿಲ್ಲ, ನಮಗೂ ಕೂಡ ಇದು ತಿಳಿದು ಬಂದಿರಲಿ. ಆವಾಗ ಒಂದು ಅಮ್ಮನವ್ರ ಮೆರವಣಿಗೆ, ಅಮ್ಮನವ್ರು ಒಂದು ಉತ್ಸವ ಮೂರ್ತಿಗಳನ್ನು ಎತ್ತಿದಾಗ ಅವು ಯಾವಾಗಲೂ ಇಲ್ಲಿಗೆ ಬರ್ತಿತ್ತು. ನಾವು ಅಂದ್ಕೊತಿದ್ವಿ ಯಾಕೆ ಹಿಂಗೆ ಹೋಗ್ತಿದ್ದಾರೆ, ಏನು ಎತ್ತ ಬಂಡೆ ಅಲ್ವಾ ಅಂತ. ಅದು ತೀರಾ ದಿನೇ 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 ಕಳೀತಾ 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 ಅಮ್ಮನವ್ರ ಒಂದು ಸೂಚನೆ ಪ್ರಕಾರ ಇದು ಒಂದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ಇರೋ ಸ್ಥಳ ಅಂತ ಈ ಒಂದು ಆಕಾರ ಕೂಡ ಅದೇ ಥರ ಇದೆ ನೋಡಿ ಸರ್. ಹಂಗಾಗಿ ಹೆಣ್ಮಕ್ಳಿಗೆ ತುಂಬ ವಿಶೇಷ, ಅತಿ ಮುಖ್ಯವಾಗಿ ಅವರ ಒಂದು ಆರೋಗ್ಯ ಸ್ಥಿತಿ, ಗರ್ಭಕೋಶದ ಸಮಸ್ಯೆಗಳಿಗೆ ಪರಿಹಾರ ಅನ್ನೋದು ಸಿಗತ್ತೆ. ಈ ಇನ್ನೊಂದು ಏನಪ್ಪ ಅಂದರೆ ಅಡ್ರೆಸ್, ಇದು ಈ ಒಂದು ಪ್ಲೇಸ್ ಬಂದುಬಿಟ್ಟು ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನವ್ರ ಒಂದು ದೇವಸ್ಥಾನ ನಂದಿ ಮತ್ತು ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳ ಮಧ್ಯ ಇದೆ. ಏನಂದರೆ ಶಿವ, ನಂದಿ ಶಿವ ಬಂದು ತಂದೆ ಸ್ವರೂಪ, ಈ ಅಮ್ಮ ಪಾರ್ವತಿ ಸ್ವರೂಪ, ಶ್ರೀಶಕ್ತಿ ಜ್ಞಾನದೇವಿ. ತಂದೆ ಮಗ ತಾಯಿ ಒಂದು ಫ್ಯಾಮಿಲಿ ಥರ ಈ ಒಂದು ಸ್ಥಳದಲ್ಲಿ ಕಂಡು ಬರುತ್ತೆ. ಈಗ ಘಾಟಿ ಬಂದ್ರೂ ಘಾಟಿಯಿಂದ ತುಂಬಾ ಹತ್ತಿರ ಆಗುತ್ತೆ ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನವರು ದೇವಸ್ಥಾನ. ನಂದಿಯಿಂದ ಕೂಡ ಅಷ್ಟೇ ಒಂದು ಹತ್ತಿರ ಆಗುತ್ತೆ. ಬರುವಂಥ ಭಕ್ತಾದಿಗಳಿಗೆ ಒಂದೇ ಲೈನಲ್ಲಿ ಮೂರು ದೇವಸ್ಥಾನಗಳು ತುಂಬ ಚೆನ್ನಾಗಿ ಸಿಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಅಂದ ಹಾಗೆ ಇಷ್ಟೆಲ್ಲ ಅಚ್ಚರಿಗಳನ್ನ ಸೃಷ್ಟಿಸ್ತಾ ಇರೋ ಶ್ರೀ ಶಕ್ತಿ ಜ್ಞಾನದೇವಿಯು ಇಲ್ಲಿಗೆ ಬಂದು ನೆಲೆಸಿರುವುದಾದ್ರೂ ಹೇಗೆ? ಓರ್ವ ಡಾನ್ಸ್ ಟೀಚರ್ ಆಗಿದ್ದ ನವೀನ್ ಕುಮಾರ್ ಅವರು ಜ್ಞಾನದೇವಿಯ ಆರಾಧಕರಾಗಿದ್ದಾದರೂ ಹೇಗೆ ಅಂತ ನೋಡೋದಾದ್ರೆ,
ಸರ್, ಇದು ಅಮ್ಮ ಬಂದು ನೆಲೆಸಿತ್ತು. ಒಂದು ಕನ್ಸಲ್ಲಿ ಬಂದು ಹೇಳಿತ್ತು. ಅಂದರೆ ನಾನು ಬಂದು ಆ್ಯಕ್ಚುಲಿ ಡ್ಯಾನ್ಸ್ ಟೀಚರ್ ಆಗಿದ್ದಿತ್ತು. ಡ್ಯಾನ್ಸ್ ಟೀಚರ್ ಆದಾಗ ಯಾಕಂದರೆ ಎಜುಕೇಷನಲ್ಲಿ ಇದ್ಕೊಂಡು ಯಾವ ಥರ ನಂಬೋಕ್ಕಾಗುತ್ತೆ, ಒಂದು ದೇವ್ರು ಈ ಥರ ಬಂದು ಹೇಳುತ್ತೆ ಅಂದರೆ ನಂಬೋಕ್ಕಾಗೋದಿಲ್ಲ. ಆವಾಗ ನನಗೆ ತುಂಬ ಎಲ್ಲ ಕೆಲಸಗಳೆಲ್ಲ ಯಾವೂ ಇಲ್ದಿದ್ದಂಗೆ ಒಂದೊಂದು ರೂಪಾಯಿಗೂ ತುಂಬಾ ಕಷ್ಟ ಆಯಿತು. ಕಷ್ಟ ಆದಾಗ ನೆಕ್ಸ್ಟ್ ಇನ್ನೊಂದ್ಕಿತ ಅಮ್ಮ ಬಂದು ಹೇಳ್ತು, ಈ ಥರ ನೆಲೆ ಇದು ಮಾಡು, ನಾನು ನಿನ್ನೊಂದು ಕಷ್ಟನ ಪರಿಹಾರ ಮಾಡಿ ನಾನು ಇಲ್ಲೊಂದು ನೆಲೆ ಊರಿ ಈ ಬರೋಂಥ ಭಕ್ತರಿಗೆಲ್ಲರ್ಗು ಒಂದು ಅನುಕೂಲ ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳ್ತು. ಸರಿ ಅಂತ ಹೇಳ್ಬಿಟ್ಟು ನಾನು ಅದೇ ಒಂದು ಮೂಲವಾಗಿ ಹುಡ್ಕೊಂಡೋದೆ ಸರ್. ಹುಡ್ಕೊಂಡೋದಾಗ ಅಮ್ಮ ಫಸ್ಟ್ ಹೇಳಿತ್ತು, ಒಂದು ಹರಿಯೋ ನೀರಲ್ಲಿ ನಾನು ನಿಮ್ಮ ಕಣ್ಣಿಗೆ ಕಾಣ್ತೀನಿ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳ್ಬಿಟ್ಟು ನಾನು ಹರಿಯೋ ನೀರು ಕಡೆ ಹುಡ್ಕೊಂಡು ಹೋದೆ. ಹುಡ್ಕೊಂಡು ಹೋದಾಗ ಅಮ್ಮ ಸಿಕ್ತು. ಮತ್ತು 48 ದಿವಸ ಮನೆಯಲ್ಲಿ ನೀರಲ್ಲಿಟ್ಟು ಎಲ್ಲ ಇದೆಲ್ಲ ಮಾಡಿ ಇಲ್ಲಿ ತೊಗೊಂಬಂದು ಕೂರಿಸ್ದೆ. ಈ ಕೂರಿಸಿದ್ದಾದಮೇಲೆ ನಾನು ನಮ್ಮ ಮಿಸ್ಸಸ್ಸು ಇಬ್ಬರು ದೇವಸ್ಥಾನ ಅನ್ನೋದು ನಿರ್ಮಾಣ ಮಾಡಿದ್ರಿ. ನಿರ್ಮಾಣ ಮಾಡ್ತಿದ್ದಂಗೆ ಒಬ್ಬೊಬ್ರು ಒಬ್ಬೊಬ್ಬರೇ ಭಕ್ತಾದಿಗಳು ಬರೋಕ್ಕೆ ಸ್ಟಾರ್ಟ್ ಆದರು. ಅವ್ರಿಗೆಲ್ಲ ತುಂಬ ಅನುಕೂಲ ಆಯ್ತಾ ಬಂತು.
ನೋಡಿದ್ರಲ್ಲ, ಓರ್ವ ಸಾಮಾನ್ಯ ಡಾನ್ಸ್ ಟೀಚರ್ ಆಗಿದ್ದ ನವೀನ್ ಕುಮಾರ್ ಅವರ ಮೂಲಕ ಜಗತ್ತಿಗೆ ಪರಿಚಿತವಾಗಿರುವ ತಾಯಿ ಶ್ರೀ ಶಕ್ತಿ ಜ್ಞಾನದೇವಿಯು ತನ್ನನ್ನ ಹುಡುಕಿಕೊಂಡು ಬರುವ ಭಕ್ತರ ಕಷ್ಟಗಳಿಗೆ ಪರಿಹಾರವನ್ನು ನೀಡುತ್ತಿದ್ದು, ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆಯನ್ನು ಕೂಡ ಹೆಚ್ಚಿಸಿಕೊಳ್ತಾ ಇದೆ.